Hi hello, welcome back to my YouTube channel. ಇವತ್ತು ಸ್ಪೆಷಲ್ ಡೇ, ಇಂಡಿಪೆಂಡೆನ್ಸ್ ಡೇ. ಹಾಗಾಗಿ ನಮ್ಮ ಮಗದು ಸ್ಕೂಲಲ್ಲಿ ಪ್ರೋಗ್ರಾಮ್ ಇದೆ. ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಎಲ್ಲ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
Hello, welcome back to my YouTube channel. ಇದು ಫ್ರೈಡೇ ವ್ಲಾಗ್. ಫ್ರೈಡೇ ಸೆವೆನ್ ಓ ಕ್ಲಾಕ್ಗೆ ಎದ್ದಿದ್ದೀನಿ. ಯಾವಾಗೂ ಸಿಕ್ಸ್ ತರ್ಟಿಗೆ ಎದ್ದೊಳ್ತಾ ಇದ್ವಿ. ಆ್ಯಂಡ್ ಇವತ್ತು ನೈನ್ ಓ ಕ್ಲಾಕ್ಗೆ ಸ್ಕೂಲ್ ಇರೋದು. ಆ್ಯಂಡ್ ಇಂಡಿಪೆಂಡೆನ್ಸ್ ಡೇ ಅಲ್ವಾ, ಇವತ್ತು ಸ್ವಲ್ಪ ಪ್ರೋಗ್ರಾಮ್ ಇದೆ ಸ್ಕೂಲಲ್ಲಿ. ಹಾಗಾಗಿ ನೈನ್ ಓ ಕ್ಲಾಕ್ಗೆ ಇರಬೇಕು ಪೇರೆಂಟ್ಸು ಆ್ಯಂಡ್ ಸ್ಟೂಡೆಂಟ್ಸ್ ಅಂತ ಹೇಳಿದರು. ಹಾಗಾಗಿ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ನಾನು ಟೀ ಮಾಡಿದ್ದೆ. ಟೀ ಆದಮೇಲೆ ನನ್ನ ಪಾಪುಗೆ ಸ್ನಾನಕ್ಕೂ ನೀರು ಇಟ್ಬಿಟ್ಟಿದ್ದೆ. ಆ್ಯಂಡ್ ಅವನು ಎದ್ದು ಬಂದು ಕುತ್ಕೊಂಡು ಫೋನ್ ನೋಡ್ಕೊಂಡಿದ್ದ. ಅಷ್ಟರಲ್ಲಿ ಟೀ ಆಯಿತು. ನಾನು ಒಂದೇ ಸತಿ ತಣ್ಣಗಾಗಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಮಗೂ ಸ್ಕೂಲ್ ಕಡೆಯಿಂದ ಇನ್ವಿಟೇಷನ್ ಕಾರ್ಡ್ ಬಂದಿತ್ತು, ಪೇರೆಂಟ್ಸು ಅಲೋ ಇದೆ ಅಂದ್ಬಿಟ್ಟು. ಲಾಸ್ಟ್ ಇಯರು ನಮ್ಮನ್ನ ನೋಡೋಕ್ಕೆ ಬಿಡಲಿಲ್ಲ, ಈ ಇಯರು ನೋಡ್ಬೋದು ಅಂತ ಹೇಳಿದ್ರು ಪ್ರೋಗ್ರಾಮ್ಸ್ನ. ಹಾಗಾಗಿ ನಾನು ಒಂದೇ ಸತಿ ರೆಡಿಯಾಗಿ ಹೋಗೋಣ, ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಅಂತ ನಾನು ಬೇಗನೆ ಎದ್ದೆ. ಆ್ಯಂಡ್ ಅಷ್ಟರಲ್ಲಿ ಪಾಪುಗೆ ಸ್ನಾನ ಮಾಡಿಸ್ಬೇಕಲ್ಲ, ನಾನೇನು ಸ್ನಾನ ಮಾಡಿಸಲ್ಲ, ಅವ್ರ ಡ್ಯಾಡಿನೇ ಸ್ನಾನ ಮಾಡಿಸೋದು. ಆ್ಯಂಡ್ ಅಷ್ಟರಲ್ಲಿ ನಾನು ಟೀ ಕುಡ್ಕೊಂಡು ಪಾಪುನು ಹೇಳಿದೆ, ಬೇಗ ಸ್ನಾನ ಮಾಡ್ಕೊಂಡು ರೆಡಿ ಆಗಬೇಕು, ಇವತ್ತು ಇಂಡಿಪೆಂಡೆನ್ಸ್ ಡೇ ಇದೆ, ಆ್ಯಂಡ್ ಇವತ್ತು ನೀನು ಮಿಲಿಟ್ರಿ ಡ್ರೆಸ್ ಹಾಕ್ಕೋಬೇಕು ಅಂದಿದ್ದಕ್ಕೆ ಅವ್ನು ಫುಲ್ಲು ಖುಷಿಯಿಂದ ಆಟ ಆಡ್ಕೊಂಡಿದ್ದ. ಆ್ಯಂಡ್ ನಾನು ಬೇಡ, ನೀನು ತುಂಬ ತೀಟೆ ಮಾಡ್ತಿದ್ಯಾ, ಸ್ಕೂಲ್ಗೆ ಹೋಗ್ಬಿಡ ಅಂತ ಹೇಳಿದ್ದಕ್ಕೆ ಅವ್ನು ನನ್ನ ಹೊಡಿಯೋಕ್ಕೆ ಬರ್ತಿದ್ದ. ಆ್ಯಂಡ್ ಅದೆಲ್ಲ ಮುಗಿದ್ಮೇಲೆ ಅವನು ಸ್ನಾನಕ್ಕೆ ಕಳಿಸ್ದೆ, ಬೇಗ ಸ್ನಾನ ಮಾಡ್ಕೊಂಡು ಬರಲಿ ಅಂತ. ಅಷ್ಟರಲ್ಲಿ ಅವ್ನು ಬರೋ ಅಷ್ಟಕ್ಕೆ ಡ್ರೆಸ್ ಎಲ್ಲ ನಾನು ಅರೇಂಜ್ ಮಾಡ್ತಿದ್ದೆ. ಆ್ಯಂಡ್ ಈ ಡ್ರೆಸ್ ಬಂದ್ಬಿಟ್ಟು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿರೋದು. ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು ಡ್ರೆಸ್ಸು. ಆ್ಯಂಡ್ ಪ್ರೈಸ್ ಕೂಡ ತುಂಬ ಚೆನ್ನಾಗಿದೆ, ಅಷ್ಟು ಕಾಸ್ಟ್ಲಿ ಏನಲ್ಲ. ಆ್ಯಂಡ್ ಬಟ್ಟೆ ಬಟ್ಟೆ ಕೂಡ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನನಗೂ ತುಂಬ ಇಷ್ಟ ಆಯಿತು. ನಾನು ತುಂಬ ದೊಡ್ಡ ಸೈಜೇ ತಗೊಂಡಿದ್ದೆ, ಮ್ಯಾಕ್ಸಿಮಮ್ ಒಂದು ಟೂ ಇಯರ್ಸನ್ನು ಹಾಕ್ಬೋದು ಅಂದ್ಬಿಟ್ಟು. ಅವ್ನಿಗೆ ಬಂದು ಫೈವ್ ಇಯರ್ಸು, ನಾನು ಟೂ ಸ ಸಿಕ್ಸ್ ಟು ಸೆವೆನ್ ಇಯರ್ಸ್ ತಗೊಂಡಿರೋದು. ಟೂ ಇಯರ್ಸ್ ಹಾಕ್ಬೋದು ನಾವು ಅಂದ್ಬಿಟ್ಟು ತಗೊಂಡಿರೋದು. ಆ್ಯಂಡ್ ಫೈನಲಿ ಸ್ನಾನ ಮಾಡ್ಕೊಂಡು ಬಂದ. ನಾನೇ ರೆಡಿ ಮಾಡ್ತೀನಿ ಅಂತ ನಮ್ಮ ಯಜಮಾನ್ರಿಗೆ ಹೇಳ್ದೆ. ನಾನು ಕೇಳಿದೆ ಅವ್ರ ಹತ್ರ, ನೀವೇ ಸ್ನಾ ರೆಡಿ ಮಾಡಿ ಅಂತ. ಇಲ್ಲ ನೀನು ರೆಡಿ ಮಾಡು ಅಂತ ಹೇಳಿದ್ರು. ಆ್ಯಂಡ್ ಫೈನಲಿ ಅವ್ನಿಗೆ ರೆಡಿ ಮಾಡೋದೇ ಒಂದು ನಮಗೆ ಹಿಂಸೆ ಆಗುತ್ತೆ, ಯಾಕಂದರೆ ಅವ್ನು ಸುಮ್ಮನೆ ನಿಂತ್ಕೊಳ್ಳಲ್ಲ, ತುಂಬ ತೀಟ್ಲೆ. ಹಾಗಾಗಿ ಅವ್ನು ರೆಡಿ ಮಾಡೋ ಅಷ್ಟಕ್ಕೆ ಹಾಫ್ ಆನ್ ಅವರ್ ಆಯಿತು.
ಆ್ಯಂಡ್ ಅವನಿಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಡ್ರೆಸ್ ಹಾಕೋಬೇಕು ಅಂದ್ಬಿಟ್ಟು ಫೈನಲಿ ಹಾಕ್ಕೊಂಡಿದ್ದಾನೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಡ್ರೆಸ್ ಅಂತೂ ಪಾಪುಗೆ. ಆ್ಯಂಡ್ ಹೋದ ವರ್ಷ ನಾವು ಸ್ಕೂಲ್ ಡ್ರೆಸ್ಸಲ್ಲೇ ಕಳಿಸಿದ್ವಿ ಸ್ಕೂಲ್ಗೆ, ಯಾವ ಡ್ರೆಸ್ಸು ವೇರ್ ಮಾಡಲಿಲ್ಲ ಅವನಿಗೆ ಪಾಪ. ಆ್ಯಂಡ್ ಈ ವರ್ಷನ ಸ್ವಲ್ಪ ಚೆನ್ನಾಗಿ ಕಳ್ಸೋಣ ಅಂದ್ಬಿಟ್ಟು ಈ ಡ್ರೆಸ್ ನಾವು ಪರ್ಚೇಸ್ ಮಾಡಿ ಹಾಕಿರೋದು. ಆ್ಯಂಡ್ ನಾನು ಪೊಲೀಸ್ ಡ್ರೆಸ್ ಹಾಕೋಣ ಅಂದ್ಕೊಂಡೆ, ಬಟ್ ಪೊಲೀಸ್ ಡ್ರೆಸ್ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಿಲ್ಲ. ಮೀಶೋದಲ್ಲಿ ಚೆನ್ನಾಗಿ ಬರುತ್ತಾ ಇಲ್ವಾ ಅಂತ ನಾನು ಆರ್ಡ್ರ್ ಮಾಡಲಿಲ್ಲ. ಬಟ್ ಈ ಡ್ರೆಸ್ ಮಾತ್ರ ತುಂಬ ಚೆನ್ನಾಗಿ ಕೊಟ್ಟು ಕಳಿಸಿದ್ದಾರೆ, ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಪ್ರೈಸ್ ಕೂಡ ತುಂಬ ಚೆನ್ನಾಗಿದೆ. ಅವನಿಗೂ ಚೆನ್ನಾಗಿ ಕಾಣಿಸ್ತಿತ್ತು. ಅವನು ತುಂಬ ಅರ್ಜೆಂಟ್ ಮಾಡ್ತಿದ್ದ, ಬಾಬಾ ಮಮ್ಮಿ ಸ್ಕೂಲ್ಗೆ ಹೋಗೋಣ ಅಂದ್ಬಿಟ್ಟು. ನಾನು ಇಲ್ಲ ಮಗನೇ, ಒಂದೇ ಸತಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗೋಣ ಇಬ್ಬರು ಅಂತ ಹೇಳಿದೆ. ಯಾಕಂದರೆ ನಾನು ಅಲ್ಲೇ ಇರಬೇಕು ತಾನೇ, ಮತ್ತು ರಿಟರ್ನು ನಮ್ಮ ಮನೆ ಹತ್ರನೇ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಅವ್ರ ಸ್ಕೂಲು. ಆ್ಯಂಡ್ ಲೆವೆನ್ ತರ್ಟಿಗೆ ಬಿಡ್ತೀವಿ ಅಂತ ಹೇಳಿದರು. ಒಂದೇ ಸರಿ ನಾವು ಅಲ್ಲೇ ಇದ್ದು ಕರ್ಕೊಂಡು ಬಂದುಬಿಡೋಣ ವಾಪಸ್ಸು ಅಂತಲೇ ನಾನು ಅವ್ನಿಗೆ ಹೇಳಿದ್ದೆ. ನಾನು ಒಂದೇ ಸತಿ ರೆಡಿ ಆಗಿಬಿಟ್ಟು ಬರ್ತೀನಿ, ವೆಯ್ಟ್ ಮಾಡು ಅಂತ. ಫೈನಲಿ ಅವನ್ನ ರೆಡಿ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟೆ ಅಂತಂದರೆ ಅವ್ನು ನಿಂತ್ಕೊಳ್ಳೋದೇ ಇಲ್ಲ ಗೈಸ್, ಅವ್ನು ಸುಮ್ಮನೆ ಹಿಂಸೆ ಕೊಡ್ತಾನೆ. ಆ್ಯಂಡ್ ಫೈನಲಿ ಲುಕ್ ಹಿಂಗೆ ಬಂತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನಂದರೆ ವೀಡಿಯೋದಲ್ಲಿ ನಿಮ್ಗೆ ಹೆಂಗೆ ಕಾಣಿಸ್ತದೆ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದ. ನನಗೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಬಟ್ಟೆ ಅಂತೂ. ರೆಡಿ ಮಾಡಿ ಒಂದು ಕಡೆ ಕುಣಿಸಿದ್ವಿ. ಆ್ಯಂಡ್ ಒಂದೆರಡು ಫೋಟೋ ತೊಗೊಳ್ಳೋಣ ಅಂತ ಫೋಟೋ ಕ್ಲಿಪ್ಪಿಂಗ್ಸ್ನ ತಗೊತಾ ಇದ್ದೀನಿ. ಆ್ಯಂಡ್ ಫೋಟೋದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದ. ಅವ್ನು ಬೇಡ ಸಾಕು ಬಿಡು ಅಂತ ಹೇಳ್ತಿದ್ದ. ನಾನು ಇರು ಮಗನೇ ಚೆನ್ನಾಗಿ ಕಾಣಿಸ್ತಿದ್ಯಾ, ಒಂದೆರಡು ಫೋಟೋ ತಗೊಳ್ಳೋಣ ಅಂದ್ಬಿಟ್ಟು ತೆಗೆದು ಮತ್ತು ಸ್ಕೂಲ್ ಹತ್ರ ಹೊರಟ್ವಿ. ಸ್ಕೂಲ್ ಹತ್ರ ಇನ್ನೂ ಅರೇಂಜ್ ಮಾಡ್ತಿದ್ರು. ಎಲ್ಲ ಮಕ್ಕಳು ತುಂಬ ಕ್ಯೂಟಾಗಿ ಬಂದಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಗೊತ್ತಾ ಮಕ್ಕಳು. ನನಗೆ ಫ ತುಂಬಾ ಇಷ್ಟ ಆದರು. ಆ್ಯಂಡ್ ಟೀಚರ್ಸ್ ಎಲ್ಲ ನೀಟಾಗಿ ಮಕ್ಕಳನ್ನ ಅರೇಂಜ್ ಮಾಡ್ತಿದ್ರು. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ನಂಗೆ ಪರ್ಸ್ನಲಿ ತುಂಬ ಎಲ್ಲರೂ ಇಷ್ಟ ಆದರು. ಆ್ಯಂಡ್ ಮಕ್ಕಳನ್ನೆಲ್ಲ ಅರೇಂಜ್ ಆದಮೇಲೆ ಸ್ಟೂಡೆಂಟ್ಸ್ ಬರ್ತಿದ್ದಾರೆ, ನೀವೇ ನೋಡ್ತಾ ಇರ್ಬೋದು.
Children take position.
Attention. Attention. Attention.
డబ్బులు ఎంత వస్తాయి దీనికి?
ఇంకా లేదు కా.
ಆ್ಯಂಡ್ ಫೈನಲಿ ಮಕ್ಕಳಿಗೆಲ್ಲ ಅರೇಂಜ್ ಮಾಡಿ ಅವರು ಕೂಡ ಫೋಟೋ ತೆಗೆಸ್ಕೊಂಡ್ರು. ಆ್ಯಂಡ್ ಫೋಟೋ ಎಲ್ಲ ಆದಮೇಲೆ ಟೀಚರ್ಸ್ ಕೂಡ ಎಲ್ಲ ಫೋಟೋ ತಗೊಂಡ್ರು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.